Cauvery kaliyada Patagalu ವಿಶೇಷ ಕಾರ್ಯಕ್ರಮಕ್ಕೆ ಬ್ರೇಕ್ನ ನಂತರ ಸ್ವಾಗತ. YSV Datta, JDS ವಕ್ತಾರರು ನಮ್ಮನ್ನು ಸೇರಿಕೊಂಡಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಕಲಿಯದೇ ಇರುವ ಪಾಠಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಮೇಲಿಂದ ಮೇಲೆ ನಮಗೆ ತಪರಾಕಿಗಳು, ಪ್ರತಿ ಸಲನೂ ಸೋಲಿನ ಮುಖ ಹೊತ್ಕೊಂಡು ನಾವು ಸುಪ್ರೀಂ ಕೋರ್ಟ್ನಿಂದ ವಾಪಸ್ ಬರ್ತೀವಿ, ಮತ್ತೆ ಮತ್ತೆ ನಮ್ಮ ರೈತರನ್ನೇ ಕನ್ವಿನ್ಸ್ ಮಾಡ್ತೀವಿ, ಇದೊಂದು ಸಲ ಕಾನೂನಿನ ಸಮರದಲ್ಲಿ ನಾವು ಸೋತು ಬಿಟ್ಟಿದ್ದೀವಿ, ನೀರು ಬಿಡಬೇಕಾದಂಥ ಅನಿವಾರ್ಯತೆಗಳಿದೆ. ಇದು ಈ ಒಂದು ಸರ್ಕಾರದ ಸಮಸ್ಯೆ ಅಲ್ಲ, ಪ್ರತಿಯೊಂದು ಸರ್ಕಾರದಲ್ಲೂ ಇಂಥದ್ದೇ ಸನ್ನಿವೇಶವನ್ನು ನಾವು ಎದುರಿಸಿದ್ದೀವಿ. ಯಾವ ಪಾಠಗಳನ್ನು ಕಲಿಯಬೇಕಾಗಿತ್ತು, ಯಾಕೆ ಕಲಿಯೋದಕ್ಕಾಗ್ತಿಲ್ಲ ಸರ್ ನಮಗೆ?
ನೀವು ಒಳ್ಳೆ ಶೀರ್ಷಿಕೆ ಕೊಟ್ಟಿದ್ದೀರಿ, ಕಲಿಯದ ಪಾಠಗಳು ಅಂಥೇಳಿ.
Yes
ಈಗ ಇವತ್ತಿನ ಸಮಸ್ಯೆಗೆ ಪರಿಹಾರ ಮತ್ತೊಂದು ಭಾಗ. ಆದರೆ ಈಗ ಇದೆಲ್ಲದಕ್ಕೂ ಕಾರಣ ಆಗಿರುವಂಥದ್ದು ಸಂಚಿತವಾಗಿ ನಾವು ಮಾಡಿಕೊಂಡು ಬಂದಿರುವ ತಪ್ಪುಗಳು, cumulative mistakes.
yes
ಹಾಗಾಗಿ ಇವತ್ತು ಈ ಸ್ಥಿತಿ ನಿಂತ್ಕೊಂಡಿದ್ದೀವಿ. ಈಗ ಕಲಿಯದ ಪಾಠಗಳಲ್ಲಿ ತಕ್ಷಣ ನನಗೆ ಅನಿಸೋದು, ನಮ್ಮ ಕಾನೂನಿನ ತಜ್ಞರುಗಳು ಯಾರಿದ್ದಾರೆ, ನಾನು ನಾರಿಮನ್ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಗೌರವ ಇರೋದು ಬೇರೆ ಪ್ರಶ್ನೆ. ಆದರೆ ಮೊನ್ನೆಯೂ ಕೂಡ ನಾನು ಸರ್ವಪಕ್ಷಗಳ ಸಭೆಯಲ್ಲಿ ನನ್ನ ಅಭಿಪ್ರಾಯ ಸ್ಪಷ್ಟವಾಗಿ ಹೇಳಿದ್ದೀನಿ. ಹೇಗೆ ನಾವು 30 ವರ್ಷಗಳಿಂದ 84ರಲ್ಲಿ ನಾರಿಮನ್ ಅವರಿಗೆ ನೇತೃತ್ವ ನಾವು ಕೊಟ್ಟಿದ್ದು, ಈಗ 32 ವರ್ಷ ಆಗಿದೆ, ನಾವು ಎಲ್ಲ ಯಾವ ಕೇಸು ಗೆದ್ದಿಲ್ಲ, ಅದು ಬೇಡ.
yes
ಆದರೆ ಕಲಿಯದ ಪಾಠದಲ್ಲಿ ತಕ್ಷಣ ನನಗೆ ಜ್ಞಾಪಕಕ್ಕೆ ಬರ್ತಾ ಇರೋದು ಒಂದು Himalayan blunder what we committed ಅಂದರೆ ಡ್ಯೂರಿಂಗ್ 2006, 2006ರಲ್ಲಿ ಧರ್ಮಸಿಂಗ್ ಅವರ ನೇತೃತ್ವದ ಕಾಂಗ್ರೆಸ್ ಮತ್ತು ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ JDS ಸಮ್ಮಿಶ್ರ ಸರ್ಕಾರ ಇತ್ತು. ಒಂದು ಗೋಲ್ಡನ್ ಆಪರ್ಚುನಿಟಿ ನಮ್ಮ ಮುಂದಿತ್ತು. ಏನಾಗಿತ್ತು, 2007ಕ್ಕೆ ಈ ಕಾವೇರಿ ನ್ಯಾಯಾಧಿಕರಣದ ಅಂತಿಮ ತೀರ್ಪು ಏನಿವತ್ತು ನಮಗೆ ಮರಣಶಾಸನವಾಗಿದೆ, ಆ ತೀರ್ಪು ಬರುವ ಸಾಧ್ಯತೆಗಳಿತ್ತು. ಅಷ್ಟರೊಳಗಡೆ ಕಾವೇರಿ ನ್ಯಾಯಮಂಡಳಿಯ ನ್ಯಾಯಾಧೀಶರುಗಳೇ ಜಗಳಾಡಕ್ಕೆ ಹತ್ತಿದ್ರು.
yes
Tamil Nadu, Karnataka, Pondicherry ಜಗಳಾಡಲಿಲ್ಲ, ನ್ಯಾಯಾಧೀಶರುಗಳೇ ಜಗಳಾಡಿದರು. ಯಾವ ಮಟ್ಟಕ್ಕೆ ಅಂದರೆ ಆ ಟ್ರಿಬ್ಯುನಲ್ ನ್ಯಾಯಾಲಯದಲ್ಲಿ ಅವ್ರುಗಳು ಪರಸ್ಪರ ಒಬ್ಬರೊಬ್ಬರು ದೂಷಣೆ ಮಾಡ್ಕೊಂಡು ಒಬ್ಬರ ಮುಖ ಅತ್ತ ಒಬ್ಬರ ಮುಖ ಇತ್ತ ಮಾಡ್ಕೊಂಡು ಹೊರಟೋಗಿ ಜಗಳ ಆಡ್ಕೊಂಡು ಹೊರಟೋದ್ರು. ಆ ಸಂದರ್ಭದ ಒಳಗಡೆ ನ್ಯಾಯಾಧೀಶರುಗಳಲ್ಲೇ ಸರ್ವಸಮ್ಮತ ಇಲ್ಲ, ಅವರಲ್ಲೇ ಹೊಂದಾಣಿಕೆ ಇಲ್ಲ, ಒಬ್ಬೊಬ್ಬರು ಒಂದು ಪರ ಪಕ್ಷ ವಹಿಸ್ಕೋತಾ ಇದ್ದಾರೆ. ಹಾಗಾಗಿ ಇಂತಹ ಕಚ್ಚಾಟವಾಡುತ್ತಿರುವ ನ್ಯಾಯಾಧೀಶರುಗಳ ನ್ಯಾಯಮಂಡಳಿಯಿಂದ ಬರುವ ತೀರ್ಪು ಎಷ್ಟರ ಮಟ್ಟಿಗೆ ನ್ಯಾಯಬದ್ಧವಾಗಿರುತ್ತೆ ಅನ್ನೋದನ್ನು ಪ್ರಶ್ನೆ ಮಾಡಿ ನಾವು ಅದೇ ಮಲ್ಲೇಶ್ವರ, ದಿನೇಶ್ ಗುಂಡೂರಾವ್ ಗೊತ್ತಿದೆ, ಮಲ್ಲೇಶ್ವರಂನಲ್ಲಿರುವ ಗಾಂಧಿ ಸಾಹಿತ್ಯ ಸಂಘ ಒಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ನು, ಸ್ವಾತಂತ್ರ್ಯ ಚಳುವಳಿ, ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿರುವಂಥ ಸಂಸ್ಥೆ, ಹೋ ಶ್ರೀನಿವಾಸಯ್ಯ ಅಂಥೇಳಿ ಅದರ ಅತ್ಯಂತ ಜನಪರವಾದಂಥ ಒಬ್ಬ ಸಮಾಜ ಸೇವಕರು, ಅವರ ಕೈನಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ನಾವು ಹಾಕ್ಸಿದ್ವಿ.
yes
ಇವತ್ತಿಗೂ it is on record of the Supreme Court, ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಅದನ್ನು ಹಾಕಿದ್ವಿ.
ಆಗ ಸರ್ವೋಚ್ಚ ನ್ಯಾಯಾಲಯ ಅದರೊಳಗಡೆ ಇದನ್ನು ಹಾಕಿದಾಗ ಇದಕ್ಕೆ ಇದು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು, ಒಂದು ನಾನ್ ಪೊಲಿಟಿಕಲ್ ಅಪೊಲಿಟಿಕಲ್ ಆರ್ಗನೈಸೇಷನ್ ಈ ಥರ ಹಾಕಿದೆ. ಇದರ ಬಗ್ಗೆ ರಾಜ್ಯ ಸರ್ಕಾರಗಳೇನಾದ್ರು ಇಂಪ್ಲೀಡ್ ಆಗುತ್ತಾ ಅಂತ ಕೇಳಿತು ಸುಪ್ರೀಂ ಕೋರ್ಟು. ಅವತ್ತು ನಮ್ಮ ಕೈಯಲ್ಲಿ ಒಂದು ಸುವರ್ಣಾವಕಾಶ ಇತ್ತು. ನಮ್ಮ ರಾಜ್ಯ ಸರ್ಕಾರ ಹೌದು, ಈ ಗಾಂಧಿ ಸಾಹಿತ್ಯ ಸಂಘ ಹಾಕಿರೋದಕ್ಕೆ ನಮ್ಮಲ್ಲೂ ಅಪನಂಬಿಕೆ ಇದೆ ಈ ನ್ಯಾಯಮಂಡಳಿ ಒಳಗಡೆಯಲ್ಲಿ, ಹಾಗಾಗಿ ಈ ನ್ಯಾಯಮಂಡಳಿಯನ್ನು ಹೊಸದಾಗಿ ಮಾಡಬೇಕು ಅಂತ ಹಾಕಿದ್ದಿದ್ರೆ ಅವಕಾಶ ಇತ್ತು.
Yes yes
ಅವತ್ತು ಧರ್ಮಸಿಂಗ್ ಅವರಿಗೆ ಇನ್ನಿಲ್ಲದ ಹಾಗೆ ನಾವು ಕೇಳ್ಕೊಂಡ್ವಿ, ಹಾಕಿ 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 ಅಂತ. ನಾವು part and parcel of the government ಆಗಿದ್ವಿ. ನನಗೆ ದುರಂತ, ವಿಷಾದ, ನೋವಿದೆ. ಅವತ್ತು ಅದು ಇದೇ ನಾರಿಮನ್ ಅವರು ಅಡ್ವೈಸ್ ಕೊಟ್ಟರು ಅಥವಾ ಯಾವ ಅತಿರಥ ಮಹಾರಥ ಪಂಡಿತರುಗಳು ಅಡ್ವೈಸ್ ಕೊಟ್ಟರು, ಧರ್ಮಸಿಂಗ್ ಅವರು ಹಾಕೋದಕ್ಕೆ ಒಪ್ಪಲೇ ಇಲ್ಲ.
yes yes Dinesh Gundu Rao ಅವರು, ಎಸ್
ಅವತ್ತು ಮಾಡಿದ ಬ್ಲಂಡರ್ಗೆ, ಅಲ್ಲ ಒಂದು ನಿಮಿಷ, ಅವತ್ತು ಸುಪ್ರೀಂ ಕೋರ್ಟ್ ಏನು ಅಬ್ಸರ್ವ್ ಮಾಡ್ತು ಅಂದರೆ, ಈ ಒಂದು ಇದರ ಪರವಾಗಿ ರಾಜ್ಯ ಸರ್ಕಾರವೇ ಇದರ ಪರವಾಗಿ ಇಲ್ಲದ ಮೇಲೆ ನಾವು ಇದನ್ನು ವಜಾ ಮಾಡ್ತೀವಿ ಅಂದರು. ಅಂದರೆ ಕೈನಲ್ಲಿದ್ದಂಥದ್ದನ್ನು ಕಳ್ಕೊಂಡ್ವಿ. ಇಂಥ ಸಾವಿರ ಪಾಠಗಳು ಕಲಿಬೇಕಾಗಿದೆ ನಾವು.
ಎಸ್ ದಿನೇಶ್ ಗುಂಡೂರಾವ್ ಅವರವರೇ, YSV ದತ್ತ ಅವರು ಒಬ್ಬರ ಮಾತಲ್ಲ, ಅನೇಕರು ನಮ್ಮ ವಕೀಲರ ತಂಡದ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ನಮ್ಮ ವಕೀಲರ ಅಸಮರ್ಥತೆಯ ಕಾರಣದಿಂದಾಗಿ ಮತ್ತೆ ಮತ್ತೆ ನಾವು ಈ ರೀತಿಯಾಗಿ ಹಿನ್ನಡೆಗಳನ್ನು ಅನುಭವಿಸ್ತಾ ಇದ್ದೀವಿ ಅನ್ನುವಂಥದ್ದು. ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ನಾರಿಮನ್ ಅವರನ್ನ ಬದಲಿಸಬೇಕು ಅಂತ ಸದನದಲ್ಲಿ ಮಾತಾಡಿದ್ರು. ಇವತ್ತು ನಾರಿಮನ್ ಅವರಿಗಿಂತ ಸಮರ್ಥರಾದ ಇನ್ನೊಬ್ಬ ವಕೀಲರು ಇಲ್ಲ ಅನ್ನುವ ಅರ್ಥದಲ್ಲಿ ಮಾತಾಡ್ತಾರೆ.
ಇಲ್ಲ ನೋಡಿ, ನೀವು ಅವತ್ತು ವಿರೋಧ ಪಕ್ಷದಲ್ಲಿದ್ದಾಗ ನಾನು ಕೂಡ ಈಗೆಲ್ಲ ಕಡೆ ವಾಟ್ಸಾಪಲ್ಲಿ ಓಡಾಡ್ತಾ ಇದ್ದೆ.
ಎಸ್
ಅವತ್ತು ಅಸೆಂಬ್ಲಿಯಲ್ಲಿ ಮಾತಾಡಬೇಕಾದ್ರೆ ಅವರು ಕೂಡ ಒಂದು ವಿರೋಧ ಪಕ್ಷ ನಾಯಕರಾಗಿ ಎಲ್ಲೋ ಒಂದು ಕಡೆ ಇದು ಕಾನೂನಿನ ಹೋರಾಟದಲ್ಲಿ ನೀವು ಸಫಲರಾಗಿಲ್ಲ ಅಂತ ಅವತ್ತು ಅವ್ರು ಹೇಳಿದ್ದಾರೆ. ಅವತ್ತಿನ ಸರ್ಕಾರ BJP ಸರ್ಕಾರ ಇತ್ತು, ಇವತ್ತು BJP ಆಪೋಸಿಷನ್ಲಿದ್ದಾರೆ. ಇದು ಒಂದು ರಾಜಕೀಯವಾಗಿ ಹೇಳ್ತಕ್ಕಂಥ ಮಾತು ಇರ್ಬೋದು, ಮತ್ತು ಅದಕ್ಕೆ ಅವತ್ತಿನ ಸನ್ನಿವೇಶಕ್ಕೆ ಅವ್ರು ಹೇಳಿರ್ತಾರೆ. ಆದರೆ ಇವತ್ತು ಮಧ್ಯದಲ್ಲಿ ನಾವು ನಾರಿಮನ್ ಬೇಕೋ ಬೇಡವೋ ಅಂತ ನಾವು ಈ ಒಂದು ವಿಚಾರಕ್ಕೆ ಹೋಗೋದಕ್ಕಿಂತ ಹೆಚ್ಚಾಗಿ ಮುಂದೆ ನಾರಿಮನ್ ಬೇಕಾಗ್ತಾರೋ ಬಿಡ್ತಾರೋ ಅದು ಆಮೇಲೆ ತೀರ್ಮಾನ ಮಾಡೋಣ, ಬೇರೆ ವಕೀಲರು ತೊಗೊಳ್ಬೇಕೋ ಆ ಅಂಶಕ್ಕೆ ಹೋಗೋದಕ್ಕಿಂತ ಹೆಚ್ಚಾಗಿ ಈಗ ಅನೇಕ ವಿಚಾರಗಳಲ್ಲಿ ಇವಾಗ ಅಪ್ಪರ್ ಕೃಷ್ಣ ನಮ್ಮ ಏನು ಟ್ರೈಬ್ಯುನಲ್ ಆದೇಶ ಬಂತು, ಅವಾಗ ನಮ್ಮ ಪರವಾಗಿ ಬಂತು. 519 ಏನು ಅಡಿ ಆಲ್ಮಟ್ಟಿ ಡ್ಯಾಮ್ನ 525 ಅಡಿವರೆಗೂ ತೊಗೊಂಡು ಹೋಗ್ತಕ್ಕಂಥ ನಮ್ಮ ಪರವಾದಂಥ ಒಂದು ತೀರ್ಮಾನ ಅಲ್ಲಿ ಬಂದಿದೆ. ಅವಾಗಲೂ ಇವರೇ ವಕೀಲರಿದ್ದರು.
ಅದು ಒಂದು ದಿನೇಶ್ ಅಲ್ಲ, ಡೀಟೇಲ್ಸ್ 519ರದ್ದು 524ದಕ್ಕೆ ನಾರಿಮನ್ ಅವರ ವಾದ ಕಾರಣ ಅಲ್ಲ.
ಒಂದು ನಿಮಿಷ ನಾನು ಡೀಟೇಲ್ಸ್ಗೆ ಹೋಗೋದಿಲ್ಲ. 200 ವಾದ ಅಂತ ಹೇಳ್ಬೇಡಿ, ನಾನು ಅವರನ್ನು ನಾನು ಡಿಫೆಂಡ್ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಲೀಗಲ್ ಟೀಮ್ ವರ್ಕ್ ಮಾಡಿದ್ದಾರೆ. ಈಗ 205 TMC ಇತ್ತು, ಏನು ಇಂಟರಿಮ್ ಟ್ರಿಬ್ಯುನಲ್ ಆದೇಶ 192ಕ್ಕೆ ಬಂದಿದೆ. 192 ಕೂಡ ಸರಿಯಲ್ಲ ಅಂತೇಳಿ ನಾವು ಇವತ್ತು ದಿವಸ ನಮ್ಮ ಮುಖ್ಯ ಒಂದು ಆರ್ಗ್ಯುಮೆಂಟು ಕೋರ್ಟ್ ಮುಂದೆ ನಡೀತದೆ ಈಗ. ಸೊ ಅದರಿಂದ ನಾವು ಸಾರಾ ಸಗಟ ಇವ್ರಿಗೆ ಏನೂ ಗೊತ್ತಿಲ್ಲ, ಇವ್ರಿಗೆ ನಡ್ಸೋಕ್ಕಾಗಲ್ಲ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಮುಂದೆ ಇವತ್ತು ಅತ್ಯಂತ ಒಂದು ಗಂಭೀರವಾದಂಥ ಸಮಸ್ಯೆ ಇದೆ. ಮತ್ತು ಇವತ್ತು ರಾಜ್ಯದ ಒಂದು ಭವಿಷ್ಯದ ಪ್ರಶ್ನೆ, ರಾಜ್ಯದ ಅಳಿ ಉಳಿಯುವ ಪ್ರಶ್ನೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀರಿಲ್ಲದೆ ಹೋದರೆ ನಾಳೆ ಊರು ಉಳಿಯೋದಿಲ್ಲ, ಜನನೂ ಉಳಿಯೋದಿಲ್ಲ.
ಎಸ್ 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 ಖಂಡಿತವಾಗಿ
ಅದನ್ನು ನಾವು ನಮ್ಮಲ್ಲೇ ಈ ಸಣ್ಣ ಪುಟ್ಟ ವಿಚಾರಗಳು ತೆಗೆದುಕೊಂಡು ಈಗ ದತ್ತ ಅವರು ಹೇಳಿದ್ರು ಅವತ್ತಿನ ಕಾಲಕ್ಕೆ ಅದು ಮಾಡ್ಬೋದಾಗಿತ್ತು ನನಗೆ ಗೊತ್ತಿಲ್ಲ, ಅದು ಅವರ ವಿಚಾರ ಹೇಳ್ತಾ ಇರ್ತಕ್ಕಂಥ ಸರಿನೂ ಇರ್ಬೋದು. ಆದರೆ ಇವತ್ತು ನಾವು ಏನು ಮಾಡಬೇಕಾಗ್ತದೆ, ಇವತ್ತಿನ ಹೋರಾಟಕ್ಕೆ ನಾವೀಗ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಯಾವ ರೀತಿಯಾಗಿ ಎದುರಿಸಬೇಕು ಅದ್ರ ಬಗ್ಗೆ ಖಂಡಿತ ನಮ್ಮೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಖಂಡಿತವಾಗಿ ಅಲ್ಲ ದಿನೇಶ್ ಗುಂಡೂರಾವ್ ಅಲ್ಲ, ಎಸ್ ಎಸ್ ನಾನು ಬರ್ತೀನಿ.
ವಕೀಲರ ವಿಚಾರಕ್ಕೆ ನಂದೊಂದು ಎರಡು ಪಾಯಿಂಟ್ಸ್ ಇದೆ ಅಜಿತ್.
ಅಬ್ದುಲ್ ಅಜೀಂ BJP ಮುಖಂಡರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಅಬ್ದುಲ್ ಅಜೀಂ ಅವರೇ, ಸ್ವಾಗತ ತಮಗೆ. ಇತ್ತೀಚೆಗಷ್ಟೇ ನೋಡಿದ್ವಿ ನಾವು ಯಾವ್ಯಾವ ಕಾರಣಗಳಿಗಾಗಿ BJP ಬೀದಿಗಿಳಿದಿತ್ತು ಅನ್ನುವಂಥದ್ದು ನೋಡಿದ್ವಿ.
ನಮಸ್ಕಾರ ಸರ್.
ಅಮ್ನೆಸ್ಟಿ ಸಂಘಟನೆಯ ವಿರುದ್ಧ ಬೀದಿಗಿಳಿದ್ರಿ. ರಮ್ಯಾ ಅವರೇನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಪಾಕಿಸ್ತಾನದ ಜನರನ್ನು ಒಳ್ಳೆಯವರು ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರೆ ಅನ್ನುವಂಥ ಕಾರಣಕ್ಕಾಗಿ ಬೀದಿಗಿಳಿದಿದ್ರಿ. ಆದರೆ ಕಾವೇರಿ ಹೋರಾಟದಲ್ಲಿ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ಕಾರಣ ಏನು ಸರ್? ಯಾಕೆ ತಮ್ಮ ಮುಖಂಡರು ಈ ವಿಷಯದಲ್ಲಿ ತಮ್ಮ ತಮ್ಮ ಮನೆಗಳಲ್ಲೂ ಕುಳಿತು ಬಿಟ್ಟಿದ್ದಾರೆ? ತಾವು ಸರ್ಕಾರದಲ್ಲಿದ್ದಾಗ ಮಾಡಿದ ಎಡವಟ್ಟುಗಳೇ ಮತ್ತಾಗ್ತಾ ಇದೆ, ಜನ ನಮ್ಮನ್ನು ಪ್ರಶ್ನೆ ಕೇಳ್ತಾರೆ ಅನ್ನುವಂಥ ಭಯಕ್ಕೆ ಅಲ್ವಾ?
ಸರ್, ಇವತ್ತು ಮತ್ತು ನಿನ್ನೆ ಎಲ್ಲ ಕಂಪ್ಲೀಟು ಭಾರತೀಯ ಜನತಾ ಪಕ್ಷ ಸಕ್ರಿಯವಾಗಿ ಪಾಲ್ಗೊಂಡಿದೆ. ಅದು ಬಹುಶಃ ಇದೊಂದು ತಪ್ಪು ಮಾಹಿತಿ, ನಾವು ಇದರ ಬಗ್ಗೆ ಯಾವುದೇ ಥರ ಒಲವು, ಯಾವುದೇ ಥರ ಆಸಕ್ತಿ ತೋರಿಸ್ತಾ ಇಲ್ಲ ಅಂತೇಳ್ಬಿಟ್ಟು ನಾವು ಸಕ್ರಿಯವಾಗಿ ಇದು ಅಪೋಸ್ ಮಾಡ್ತಾ ಇದ್ದೀವಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಸಹ ಬೆಂಗಳೂರಿನಲ್ಲಿ ಅನೇಕ ಜಾಗದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅದರ ಬಗ್ಗೆ ಪ್ರೊಟೆಸ್ಟ್ ಮಾಡಿದ್ದಾರೆ, ಪ್ರೊಟೆಸ್ಟ್ ಮಾಡ್ತಾನೆ ಇದ್ದೀವಿ.
ಚಾಮರಸ್ ಮಾಲಿ ಪಾಟೀಲ್ ಅವರು ಒಪ್ಕೊಂಡು ಬಿಡಲಿ, ನಾ ಈ ಪ್ರಶ್ನೆಯಲ್ಲಿ ಇಲ್ಲಿ ಕೈ ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗ್ಬಿಡ್ತೀನಿ ಸರ್.
ಇದು ಬರೀ ಯಾವುದೇ ಒಂದು
ಚಾಮರಸ್ ಮಾಲಿ ಪಾಟೀಲ್ ಅವರು ಒಪ್ಕೊಂಡು ಬಿಡಲಿ, BJP ಅವರು ಈ ಹೋರಾಟದಲ್ಲಿ ತ್ರಿಕರಣ ಶುದ್ಧಿಯಿಂದ ಪಾಲ್ಗೊಂಡಿದ್ದಾರೆ ಅಂತ ತಾವೊಂದು ಮಾತು ಹೇಳ್ಬಿಟ್ರೆ ನಾನು ಈ ಪ್ರಶ್ನೆ ಬಿಟ್ಟು ಮುಂದೆ ಹೋಗ್ಬಿಡ್ತೀನಿ.
ಕೇವಲ ಮಾಧ್ಯಮದ ಮುಖಾಂತರ ಏನಂತಂದರೆ ಈ ಬಂದ್ಗೆ, ಈ ಹೋರಾಟಕ್ಕೆ ಬೆಂಬಲ ಐತೆ ಅಂತ ಹೇಳಿದ್ದಾರೆ ಹೊರತು ಯಾವ ರೀತಿ ಬೇರೆ ಹೋರಾಟಗಳಲ್ಲಿ ಸಕ್ರಿಯವಾಗಿ ಜೆಂಡಾ ಹಿಡ್ಕೊಂಡು ಭಾಗವಹಿಸಿದ್ರೋ ಆ ರೀತಿ ಈ ಹೋರಾಟದಲ್ಲಿ ಅಂತೂ ನಾವೆಲ್ಲಿ ಕಂಡಿಲ್ಲ, ಅವರು ಭಾಗವಹಿಸಿದ್ದು ಕಂಡಿಲ್ಲ.
ಇವತ್ತು ಬೀದಿ ಬೀದಿಗೆ ಇಳಗಿ ನಮ್ಮ ಕಾರ್ಯಕರ್ತರು ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಬಹುಶಃ ಅವ್ರಿಗೆ ಮಾಹಿತಿ ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ನಾವು ಖಂಡಿತ ಈ ಕೆಲಸ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ಮುಂದಕ್ಕೂ ಮಾಡ್ತೀವಿ.
ಇಲ್ಲ, ಚಾಮರಸ್ ಮಾಲಿ ಪಾಟೀಲ್ರು ನಾನು ಸಹ, ನಾವು ಅನೇಕ ಜನ ಟೌನ್ ಹಾಲ್ ಅಬ್ದುಲ್ ಅಜೀಮ್ ಅವರೇ, ನಾನು ಸಹ ಚಾಮರಸ್ ಮಾಲಿ ಪಾಟೀಲ್ರು ಸಹ ಟೌನ್ ಹಾಲಲ್ಲಿ ಬೆಳಿಗ್ಗೆ 11 ಗಂಟೆಯಿಂದ 3 ಗಂಟೆ ತನಕ ಫ್ರೀಡಮ್ ಪಾರ್ಕಿಗೆ ರ್ಯಾಲಿ ಬಂದ್ವಿ.
ಇದು ನಮ್ಮ ಜವಾಬ್ದಾರಿ, ಇದು ನಮ್ಮ ಜವಾಬ್ದಾರಿನೂ ಇದೆ.
ಒಬ್ಬರು ಏನು ಕಮಲದ ಪಕ್ಷದವರು ಯಾರೂ ಕಾಣಿಸ್ತಿಲ್ಲ. ಹಾಗಾಗಿ ಟೌನ್ ಹಾಲು ಫ್ರೀಡಮ್ ಪಾರ್ಕ್ ಮಧ್ಯದಲ್ಲೇ ಕಾಣಿಸದೇ ಇರೋರು ಇನ್ಯಾವ ಸಂದಿಗೊಂದಿಗಳಲ್ಲಿದ್ರು ನಮಗಂತೂ ಗೊತ್ತಿಲ್ಲ. ಹುಡುಕೊಟ್ರೆ ನಾವು ಪಾಪ ಇನ್ನೆಲ್ಲ ಟ್ವಿಟರಲ್ಲಿ ಆಕ್ಟಿವ್
ನಾವು ಎಲ್ಲ ಬೀದಿ ಬೀದಿಗೆ ಹೋಗಿ ಎಲ್ಲ
ಇಲ್ಲ ಇಲ್ಲ ಇಲ್ಲ
ಇರ್ತೀರಾ, ನಾವು ನೋಡ್ಬೋದು.
ಮಾಡ್ತಾ ಇದೀವಿ ಸರ್.
ಇಲ್ಲ, ರಮ್ಯಾ ಅವರು ಕೊಟ್ಟಂತ ಹೇಳಿಕೆಗೆ ಕಂಪೇರ್ ಮಾಡಿದರೆ ಕಾವೇರಿ ಇಶ್ಯೂ ತುಂಬಾ ಚಿಕ್ಕದು ಅನ್ನಿಸ್ತಾ ಇದೆ ತಮಗೆ.
ಟೌನ್ ಹಾಲ್ಗೆ ಬಂದಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲಾ ಕಡೆ ಇಡೀ ರಾಜ್ಯದಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ರಮ್ಯಾ ಅವರು ಕೊಟ್ಟಂತ ಹೇಳಿಕೆಗೆ ಕಂಪೇರ್ ಮಾಡಿದರೆ ಕಾವೇರಿ ಇಶ್ಯೂ ತುಂಬಾ ಚಿಕ್ಕದು ಅನ್ನಿಸ್ತಾ ಇದೆ ತಮಗೆ.
ಕಾಂಗ್ರೆಸ್ ವಿಫಲತೆ ಏನಿದೆ ಅದು ಜನರಿಗೆ ನಾವು ಹೇಳ್ತಾ ಇದ್ದೀವಿ ಸರ್.
ಆದ್ರಿಂದ ತಾವು ಮನೇಲಿ ಕೂತ್ಕೊಂಡಿದ್ದೀರಿ ಅಷ್ಟೇ.
ಇದು ಏನಂತ ಹೇಳಿದ್ರೆ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಡಿಫೆಂಡ್ ಮಾಡುವಂತದ್ದು ಹೇಳಿಕೆ ನಾವು ಖಂಡಿತ ಮಾಡ್ತಾ ಇದ್ದೀವಿ.
ಸರ್, ನಾನು ಸರ್, ಕಾಂಗ್ರೆಸ್ ಪಕ್ಷಕ್ಕೂ ನನಗೂ ಏನು ಸಂಬಂಧ ಇಲ್ಲ sir.
ತಾವು ಬೇಕಾದ್ರೆ ಇದ್ರ ಬಗ್ಗೆ ವಿಚಾರ ಮಾಡ್ಬೋದು.
I am an independent journalist
Independent ಇರ್ಬೋದು, ಆದ್ರೂ ಎಲ್ಲೋ ಒಂದ್ ಕಡೆ ಒಂದು ಚೂರು ಇಂಟ್ರೆಸ್ಟ್ ಇರುತ್ತೆ. ಬಿಜೆಪಿ ಯಾವುದೇ ತರ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಮತ್ತೆ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಸರ್, ಹೇಳಿ ಸರ್.
Sir Abdul Azeem ಅವರೇ, ದುರಂತ ಅಂದ್ರೆ ಬೇರೆ ಇಶ್ಯೂಗಳಲ್ಲಿ ನಾನು ಮಾತಾಡಿದಾಗ ಅಜಿತ್ ಒಬ್ಬ ರೈಟಿಸ್ಟು, ಬಿಜೆಪಿನ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾನೆ ಅಂತೀರಿ. ಇವತ್ತು ತಾವು ನೇರವಾಗಿ ನನ್ನನ್ನು ಆರೋಪ ಮಾಡ್ತೀರಿ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪರವಾಗಿ ನೀವು ಮಾತಾಡ್ತೀರಿ ಅಂತ. ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಸರ್, ಒಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ.
ಬಟ್ ನಾನು ಇರುವಂತ
ಬ್ರೇಕ್ನ ನಂತರ ಚರ್ಚೆಯನ್ನು ಮುಂದುವರಿಸ್ತೀನಿ.